ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಧರ್ಮಸ್ಥಳಕ್ಕೆ ಹೋಗಿದ್ವಿ, ಸೊ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಎರಡು ನೇತ್ರಾವತಿಲಿ ಸ್ನಾನ ಮಾಡೋಣ ಅಂತ ಹೋದ್ವಿ. ನೀರೇನು ಅಷ್ಟೊಂದು ಬರ್ತಾ ಇರಲಿಲ್ಲ, ಅದು ಬೇರೆ ಜನ ಇದ್ದರು. ಅದರಿಂದ ಸರಿ ಅಲ್ಲೇನು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ದರ್ಶನ ಮಾಡುವಾಗ ಒಳಗಡೆ ಎಲ್ಲ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆ ಅಂದರೆ ತುಂಬ ಜನ ಇದ್ದರು, ಅದು ಬೇರೆ ಫೋನ್ ಅಲೋ ಇಲ್ಲ ಅಂತ. ಸೌತಡ್ಕದಲ್ಲಿರೋ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದರೆ ಗಂಟೆ ಗಣಪತಿ ದೇವಸ್ಥಾನಕ್ಕೆ. ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ನೇಚರ್ ಎಲ್ಲ. ಅಂದರೆ ಒಂದು ಮರದ ಕೆಳಗಡೆ ಈ ದೇವಸ್ಥಾನ ಇರೋದ್ರಿಂದ ಎಷ್ಟು ತಂಪಾಗಿತ್ತು ಗೊತ್ತಾ. ಸುತ್ತ ಬಿಸಿಲಿದ್ರು ಕೂಡ ದೇವಸ್ಥಾನದ ಕೆಳಗಡೆ ತುಂಬ ತಂಪಾಗಿತ್ತು. ದರ್ಶನನೂ ತುಂಬ ಚೆನ್ನಾಗಾಯಿತು, ಪೂಜೆನೂ ಸಮಾಧಾನವಾಗಿ ಮಾಡ್ಕೊಂಡ್ವಿ. ಅಲ್ಲಿ ತುಂಬ ಜನ ಇದ್ದರು, ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿತ್ತು, ನಿಂತು ನಿಂತು ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಇಲ್ಲಿ ಆ ಥರ ಏನಾಗಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ, ಚೆನ್ನಾಗಿ ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಸಮಾಧಾನವಾಗಿ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಚೆನ್ನಾಗಿತ್ತು. ಹಾಗೆ ನಾನು ಧರ್ಮಸ್ಥಳಕ್ಕೆ ಫಸ್ಟ್ ಟೈಮ್ ಹೋಗಿದ್ದಿದ್ದು, ಅಂದರೆ ಇದುವರೆಗೂ ನಾನು ಧರ್ಮಸ್ಥಳನೇ ನೋಡಿರಲಿಲ್ಲ. ಧರ್ಮಸ್ಥಳಕ್ಕೆ ಹೋದರೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮಾತ್ರ ಆಸೆ ಇತ್ತು. ಅಲ್ಲಿಂದ ಒಂದು ಎಂಟು ಕಿಲೋಮೀಟರ್ ಏನೋ ಇದೆ. ನಾವು ಸರಿ ಇಲ್ಲಿಗೂ ಹೋಗಿ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಧರ್ಮಸ್ಥಳಕ್ಕೆ ಫಸ್ಟ್ ಟೈಮ್ ಹೋಗಿದ್ರಿಂದ ಒಂದು ಖುಷಿ, ಧರ್ಮಸ್ಥಳಕ್ಕೆ ಹೋದರೆ ಇಲ್ಲಿಗೆ ಬರಲೇಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಅದರಿಂದ ಡಬಲ್ ಖುಷಿ ಆಯಿತು. ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಮುಗೀತು. ಹಾಗೆ ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಬಂದ್ವಿ. ಬರೋವಾಗಂತೂ ಫುಲ್ಲು ಮಳೆ, ಹೋಗೋವಾಗಲೂ ಮಳೆ, ಬರೋವಾಗಲೂ ಮಳೆ. ಹೋಗೋವಾಗ ನೈಟ್ ಹೊತ್ತು ಹೋದ್ವಲ್ಲ, ಏನು ಜರ್ನಿ ಅನ್ನಿಸ್ಲಿಲ್ಲ. ಮಾರ್ನಿಂಗ್ ನಾವು ವಾಪಸ್ ಬರೋವಾಗ ಸಾಕು ಸಾಕಾಗೋಯ್ತು. ಕೊನೆಗೂ ಹೆಂಗೋ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಹೇಗಿದ್ರು ಶುಕ್ರವಾರ ಅಲ್ವಾ, ಅಕ್ಷಯ ತೃತೀಯ ಅಂತ ಹೇಳ್ಬಿಟ್ಟು ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ನಾನು ಮನೆ ಒರೆಸೋದಕ್ಕೋಸ್ಕರ ಅರಿಶಿನ ಮತ್ತು ಎರಡು ಮೆಣಸು, ಕಲ್ಲುಪ್ಪು, ಹಾಗೆ ಹಾಲು, ಅಂದರೆ ಹಸಿ ಹಾಲು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ರೋಸ್ ವಾಟರ್ನ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಇಷ್ಟನ್ನು ನಾವು ಮನೆ ಒರೆಸೋವಾಗಲೂ ಹಾಕ್ಕೋಬೇಕು, ಸ್ನಾನ ಮಾಡುವಾಗಲೂ ಹಾಕ್ಕೋಬೇಕು. ಯಾಕೆ ಅಂದರೆ ಕೆಲವೊಂದು ವಿಶೇಷವಾಗಿರೋ ದಿನಗಳಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಚೆನ್ನಾಗಿರುತ್ತೆ. ಆ ಪಾಸಿಟಿವ್ ಎನರ್ಜಿನ ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ ನಾವು ಬರೋವಂಗೆ ಮಾಡ್ಕೋಬೇಕು ಅಂತ ಅನ್ನೋ ಹಾಗಿದ್ರೆ ನಾವು ಈ ಥರ ಎಲ್ಲ ಮಾಡ್ಕೋಬೇಕು. ಸಣ್ಣ ಪುಟ್ಟ ಮಾಡಿಕೊಂಡ್ರೆ ನಮಗೆ ತುಂಬಾ ಒಳ್ಳೆಯದು. ಹಾಗೆ ಇದು ಅಷ್ಟಲಕ್ಷ್ಮಿ ದಳದ ರಂಗೋಲಿ, ಅದನ್ನು ಕೂಡ ಲಕ್ಷ್ಮಿಗೆ ಇಷ್ಟ ಅಂತ ಹಾಕ್ಕೊಂಡಿದ್ದೀನಿ. ನಾನು ಬಾಗಿಲು ಮೇಲೆ ಯಾವಾಗಲೂ ತ್ರಿಶೂಲ, ಸ್ವಸ್ತಿಕ್ ಮತ್ತು ಓಂಕಾರ ಶ್ರೀಮ್ನ ಬರ್ಕೊಂಡಿರ್ತೀನಿ. ಹಾಗೆ ಬಾಗಿಲು ಬಲಗಡೆ ಸೈಡಲ್ಲಿ ಸ್ವಸ್ತಿಕ್ನ ಬರೆದು ಶುಭ, ಎಡಗಡೆ ಸೈಡಲ್ಲಿ ಸ್ವಸ್ತಿಕ್ನ ಬರೆದು ಅದರ ಕೆಳಗಡೆ ಲಾಭ ಅಂತ ಬರ್ಕೊಂಡಿದ್ದೀನಿ. ಈ ಥರ ಅಕ್ಷಯ ತೃತೀಯ ದಿನ ಬರ್ಕೊಂಡ್ರೆ ನಾವು ಮಾಡೋ ಎಲ್ಲ ಕೆಲಸದಲ್ಲೂ ನಮಗೆ ಶುಭ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ನಾನು ಡೋರ್ ಕ್ಲೋಸ್ ಮಾಡಿ ಯಾಕೆ ತೋರಿಸ್ದೆ ಅಂದರೆ, ಕರೆಕ್ಟಾಗಿ ಗೊತ್ತಾಗಲಿ ನಾನು ಎಲ್ಲಿ ಬರೆದಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಈ ಉಪ್ಪನ್ನು ನಾನು ಹೋದ ಸರ್ತಿ ವಿಡಿಯೋದಲ್ಲಿ ಪೌರ್ಣಮಿ ದಿನ, ಹನುಮ ಜಯಂತಿ ದಿನ ಇಟ್ಟಿದ್ದಿದ್ದು. ಸೊ ಅದನ್ನು ಇವತ್ತು ಅಕ್ಷಯ ತೃತೀಯ ಅಲ್ವಾ, ಇವತ್ತು ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗೆದು ಒಂದು ಕವರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ನೀವು ಯಾವ್ದಾದ್ರು ಒಂದು ಎಕ್ಕದ ಗಿಡದ ಕೆಳಗಡೆ ಹಾಕ್ಬಿಡ್ಬೇಕು ಕವರ್ ಸಮೇತ. ಇಲ್ಲ ಯಾರು ಓಡಾಡದೇ ಇರೋವಂಥ ಜಾಗ, ಮೂರು ದಾರಿ ಇರುತ್ತಲ್ವ, ಮೂರು ದಾರಿ ಒಂದತ್ರ ಕೂಡಿಡೋ ಅನ್ ಕೂಡಿರೋ ಅಂಥ ಜಾಗ, ಯಾರೂ ಓಡಾಡಬಾರ್ದು. ಆ ಥರ ಸೈಡಲ್ಲಿ ಎಲ್ಲಾದರೂ ಅದನ್ನು ಬಿಸಾಕ್ಬಿಡಿ. ಈ ಕಾಯಿನ್ನ ಜೆಂಟ್ಸ್ ಆಗಿದ್ದರೆ ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳಿ, ಲೇಡೀಸ್ ಆಗಿದ್ದರೆ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಬೀರುಲಿ ಒಂದು ಯಾವುದಾದ್ರು ಚಿಕ್ಕದಾಗಿ ಒಂದು ಬಾಕ್ಸ್ ಇಟ್ಕೊಂಡಿರಿ. ಈ ಥರ ಇಟ್ಟಿದ್ದ ಕಾಯಿನ್ ಎಲ್ಲನೂ ತೆಗ್ದು ತೆಗ್ದು ಬೀರುಲಿ ನಾವು ಯಾವಾಗಲೂ ದುಡ್ಡು ಒಡವೆ ಇಡ್ತೀವಲ್ಲ, ಆ ಜಾಗದಲ್ಲಿ ಆ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ, ಅಂದರೆ ಚೆನ್ನಾಗಿ ದುಡ್ಡು ಒಡವೆ ಎಲ್ಲ ಕೂಡುತ್ತೆ ಅಂತ. ನೆಕ್ಸ್ಟು ಮನೆಗೆ ಫಸ್ಟು ಉಪ್ಪಿನ ಪ್ಯಾಕೆಟೇ ತರಬೇಕು ಅಂತ ಉಪ್ಪಿನ ಪ್ಯಾಕೆಟು ಲವಂಗ ಎಲ್ಲ ತಂದಿದ್ದೆ. ಭರಣಿನ ತೊಳ್ಕೊಂಡು ಒರೆಸ್ಕೊಂಡು ಏಳು ಉಪ್ಪು ಹಾಕಿಬಿಟ್ಟು ಹಾಗೆ ಏಳು ಲವಂಗ ಹಾಕಿ ಅದ್ರ ಮೇಲೆ ಅರಿಶಿನ, ಕುಂಕುಮ, ಗಂಧ ಮತ್ತು ಜವಾದಿ ಪೌಡರು, ಪಚ್ಚ ಕರ್ಪೂರನ ಹಾಕಿ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ನಾವು ಅಮಾವಾಸ್ಯೆ, ಪೌರ್ಣಮಿ ಯಾವುದಾದ್ರೂ ವಿಶೇಷವಾಗಿರುವಂಥ ಹಬ್ಬಗಳು ಬರುತ್ತಲ್ವ, ಹೆಂಗಿದ್ರು ಮನೇಲೆಲ್ಲ ಪೂಜೆ ಮಾಡೇ ಮಾಡ್ತೀವಿ. ಅಂಥ ಟೈಮಲ್ಲಿ ಈ ಉಪ್ಪನ್ನು ತಂದು ನಾವು ಈ ಥರ ಎಲ್ಲ ರೆಡಿ ಮಾಡಿ ಮನೇಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ನಾವು ದುಡ್ದಿದ್ದು ದುಡ್ಡಾಗಿರಬಹುದು ಅಥವಾ ಎಷ್ಟೇ ದುಡಿದ್ರೂ ಕೈಯಲ್ಲಿ ಕೆಲವೊಬ್ಬೊಬ್ಬರಿಗೆ ಕಾಸೇ ನಿಲ್ತಾ ಇರಲ್ಲ, ಅಂಥವ್ರಿಗೆಲ್ಲ ಕೈಯಲ್ಲಿ ಕಾಸು ನಿಲ್ಲೋ ಹಾಗಾಗುತ್ತೆ. ಹಾಗೆ ನಾವು ದುಡ್ದಿರೋದ್ರಲ್ಲೂ ಕೂಡ ನಮ್ಗೆ ಚೆನ್ನಾಗಿ ಲಾಭ ಆಗ್ತಾ ಇರುತ್ತೆ, ಜಾಸ್ತಿ ಖರ್ಚು ಅನ್ನೋದು ಬರಲ್ಲ ಅಂತ ಹೇಳಿ ಈ ಥರ ಮಾಡ್ಕೊಳ್ತಾ ಇರಿ ಅವಾಗವಾಗ. ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನಂತೂ ಇದನ್ನು ಬಿಡದೆ ಯಾವಾಗಲೂ ಮಾಡ್ತಾನೇ ಇರ್ತೀನಿ. ಐದು ರೂಪಾಯಿ ಕಾಯಿನೇ ಇಡಬೇಕು ಅಂತೇನಿಲ್ಲ, ನಾನು ಯಾವ್ದು ಸಿಕ್ಕಿದ್ರೆ ಅದನ್ನು ಇಡ್ತಾ ಇರ್ತೀನಿ. ಒಂದು ರೂಪಾಯಿ ಕಾಯಿನು, ಐದು ರೂಪಾಯಿ ಕಾಯಿನ್ ಅಂತೂ ಇಡ್ತಾನೆ ಇರ್ತೀನಿ. ನೆಕ್ಸ್ಟು ಉಪ್ಪಿನ ದೀಪ ಕೂಡ ಹಚ್ಕೊಳ್ಳೋಣ ಅಂತ ಎಲ್ಲ ಮಣ್ಣಿನ ಬಟ್ಲು ತೊಳೆದ್ಬಿಟ್ಟು ಅದಕ್ಕೆಲ್ಲ ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಅದಕ್ಕೆ ಮತ್ತೆ ಉಪ್ಪು ಹಾಕಿ ಒಂದು ಚಿಕ್ಕ ದೀಪ ಇಟ್ಟು ಅದರಲ್ಲಿ ಅಕ್ಷತೆ ಕಾಳು ಹಾಕಿ ಇನ್ನೊಂದು ದೀಪ ಇಟ್ಟು ಇದನ್ನು ದೇವ್ರ ಮುಂದೆ ಇಟ್ಟು ದೀಪನ ಬೆಳಗ್ತೀನಿ. ಹಾಗೆ ಮಣ್ಣಿನ ದೀಪ ಎಲ್ಲ ರೆಡಿ ಮಾಡಿಕೊಂಡೆ ದೀಪ ಹಚ್ಚೋಣ ಅಂತ. ಹಾಗೆ ಮನಿ ಪ್ಲ್ಯಾಂಟ್ಗೂ ಕೂಡ ಒಂದು ಬಾಟ್ಲಲ್ಲಿ ನೀರು ಹಾಕಿಬಿಟ್ಟು ಸ್ವಲ್ಪ ಹಸಿ ಹಾಲನ್ನು ಹಾಕಿ ನಾನು ಮನಿ ಪ್ಲ್ಯಾಂಟ್ಗೆ ವಾಟರ್ನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ಯಾವಾಗಲೂ ಮಾಡಲ್ಲ ಇದನ್ನು, ಹಬ್ಬ ಹರಿದಿನ ಏನಾದರೂ ವಿಶೇಷವಾಗಿ ಪೂಜೆ ಮಾಡೋ ದಿನ ಮಾತ್ರ ಹಾಲು ಹಾಕ್ಬಿಟ್ಟು ಸ್ಪ್ರೇ ಮಾಡ್ತೀನಿ ನೀರನ್ನು, ಇಲ್ಲಾಂದರೆ ಮಾಮೂಲಿ ನೀರು ಸ್ಪ್ರೇ ಮಾಡ್ತಾ ಇರ್ತೀನಿ. ಅಡುಗೆ ಮನೇಲಿ ಮನಿ ಪ್ಲ್ಯಾಂಟ್ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಏನು ಜಗಳ ಅಂಥದ್ದು ಅವೆಲ್ಲ ಏನೂ ಆಗಲ್ಲ, ನಮ್ಮ ನಮಗೆ ಒಂಥರ ಪಾಸಿಟಿವ್ ಆಗಿರುತ್ತೆ. ಹಾಗೆ ನೆಕ್ಸ್ಟು ಒಂದು ಅಕ್ಷಯ ಪಾತ್ರೆಯನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ನಾವೇನು ಇವಾಗ ಹಬ್ಬಕ್ಕೆಲ್ಲ ಒಡವೆನೇ ತರಬೇಕು ಅಂತ ಏನಿಲ್ಲ, ಒಡವೆ ತರೋಕ್ಕಾಗಲಿಲ್ಲ ನಮ್ಮ ಕೈಲಿ ಅಂತ ಅಂದರೆ ನಾವು ಅದ್ರ ಬದಲಾಗಿ ಈ ಥರ ಒಂದು ಅಕ್ಷಯ ಪಾತ್ರೆನ ಕೂಡ ರೆಡಿ ಮಾಡಿಕೊಂಡು ದೇವ್ರ ಮುಂದೆ ಇಡೋದ್ರಿಂದ ನಾವು ನೆಕ್ಸ್ಟು ಒಂದು ವರ್ಷದ ಒಳಗಡೆ ಯಾವಾಗ ಬೇಕಾದರೂ ಒಡವೆ ತೊಗೊಂಡೇ ತೊಗೊತೀವಿ, ತೊಗೊಳ್ದೇ ಇರಲ್ಲ. ಇದಕ್ಕೆ ಫಸ್ಟು ಒಂದು ಗಾಜಿನ ಬೌಲಲ್ಲಿ ನಾನು ಒಂದು ರೂಪಾಯಿ ಕಾಯಿನು ನೂರ ಒಂದು ತೊಗೊಂಡಿದ್ದೀನಿ. ಅಂದರೆ ಅದು ಒಂದು ರೂಪಾಯಿ ಕಾಯಿನೇ ಬೇಕು ಅಂತ ಏನಿಲ್ಲ, ಎರಡು ರೂಪಾಯಿ ಕಾಯಿನು, ಐದು ರೂಪಾಯಿ ಕಾಯಿನು, ಸೇಮ್ ಕಾಯಿನೇ ನೂರ ಒಂದು ತೊಗೋಬೇಕು. ನಾನು ಒಂದು ರೂಪಾಯಿ ಕಾಯಿನ್ ನೂರ ಒಂದು ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಕವಡೆ ತೊಗೊಂಡಿದ್ದೀನಿ. ಕವಡೆ ಅಂದರೆ ಇದು ಲಕ್ಷ್ಮೀ ಕವಡೆ, ಮಾಮೂಲಿ ಕವಡೆ ಕೂಡ ಬರುತ್ತೆ. ಲಕ್ಷ್ಮೀ ಕವಡೆಗೆ ಅರಿಶಿನ ಕಲರಲ್ಲಿರುತ್ತೆ ಲಕ್ಷ್ಮೀ ಕವಡೆ. ಹಾಗೆ ಕಮಲದ ಬೀಜಗಳು ಮತ್ತು ಗೋಮತಿ ಚಕ್ರ ತೊಗೊಂಡಿದ್ದೀನಿ. ಗೋಮತಿ ಚಕ್ರನೂ ನಾನು ಚಿಕ್ಕದಾಗಿರೋವೇ ತೊಗೊಂಡಿದ್ದೀನಿ, ಇದು ದೊಡ್ಡದಾಗೂ ಬರುತ್ತೆ, ನಾನು ಚಿಕ್ಕದಾಗಿರೋವೇ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಐದು ಲವಂಗ, ಐದು ಏಲಕ್ಕಿ, ನಾನೆಲ್ಲ ಐದೈದೇ ತೊಗೊಂಡಿದ್ದೀನಿ. ಐದು ಕವಡೆ, ಐದು ಗೋಮತಿ ಚಕ್ರ, ಐದು ಕಮಲದ ಬೀಜಗಳು, ಹಾಗೆ ಐದು ಲವಂಗ, ಐದು ಏಲಕ್ಕಿ, ಒಂದು ಅರಿಶಿಣದ ಕೊಂಬು. ಅರಿಶಿಣದ ಕೊಂಬು ಲಕ್ಷ್ಮಿ ತುಂಬ ಇಷ್ಟ ಅಂತೆ, ಅದಕ್ಕೆ ಅರಿಶಿಣದ ಕೊಂಬು ತೊಗೊಂಡಿದ್ದೀನಿ. ಒಂದು ಅರಿಶಿಣದ ಪ್ಯಾಕೆಟ್ ಹತ್ತು ರೂಪಾಯಿದು ನಾನು ಅಂಗಡೀಲಿ ಅಂಗಡಿಯಿಂದ ತೊಗೊಂಡಿದ್ದೀನಿ, ಮನೇಲಿರೋದು ಬಳಸಬಾರ್ದು ಅಂತ. ಇವಾಗ ಈ ಅರಿಶಿಣದ ಪೌಡರ್ನ ನಾನು ಬಟ್ಲಲ್ಲಿ ಇಟ್ಕೊಂಡಿರೋ ಅಂಥ ಕಾಯಿನ್ ಪೂರ್ತಿ ತುಂಬೋ ಥರ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ನಾವು ಇಟ್ಕೊಂಡಿರೋ ಅಂಥ ಪ್ರತಿಯೊಂದು ವಸ್ತುಗಳನ್ನು ಇದ್ರ ಮೇಲೆ ಜೋಡಿಸ್ಕೊಳ್ಬೇಕು. ಇವೆಲ್ಲ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗಿರೋ ಅಂಥ ವಸ್ತುಗಳು. ಇನ್ನು ಇದ್ರ ಜೊತೆಗೆ ಶ್ರೀಫಲ, ಶಂಖ, ಗಜ್ಜಿಗೆಕಾಯಿ ಮತ್ತು ಗುಳ್ಗಂಜಿ ಬೀಜ ಅಂತಾರಲ್ವ, ಅವು ಎಲ್ಲ ಸಿಗುತ್ತೆ ಗ್ರಂಥಿಗೆ ಅಂಗಡಿಲೇ ಎಲ್ಲ ಒಂದು ಇರುತ್ತೆ. ನನಗೆ ಇಷ್ಟು ಮಾತ್ರ ಸಿಕ್ಕಿತ್ತು. ಅಂದರೆ ಇವನ್ನ ಆಲ್ರೆಡಿ ನಾನು ತೊಗೊಂಡು ತುಂಬಾ ದಿನ ಆಯಿತು. ಸೊ ನಾನೇನು ಇವಾಗ ಹೊಸ್ದಾಗಿ ತೊಗೊಳಕ್ಕೆ ಹೋಗಲಿಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಹತ್ರದಲ್ಲಿರುವಂಥ ಗ್ರಂಥಿಗೆ ಅಂಗಡಿ ಯಾವುದೇ ಇದ್ದರೂ ಅದರಲ್ಲಿ ಎಲ್ಲ ಸಿಗುತ್ತೆ, ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಹಾಗೆ ಇದನ್ನೆಲ್ಲ ಜೋಡಿಸ್ಕೊಂಡು ಇದ್ರ ಮೇಲ್ಗಡೆ ನಾನು ಗಂಧದ ಪೌಡ್ರು, ಜವಾದ ಪೌಡರು, ಹಾಗೆ ಪಚ್ಚಕರ್ಪೂರನ ಹಾಕಿಬಿಟ್ಟು ಸ್ವಲ್ಪ ಅಕ್ಷತೆ ಕಾಳು ಹಾಕಿ ನಾನು ದೇವ್ರ ಮುಂದೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮಾಡೋದ್ರಿಂದ ನಾವು ಒಡವೆನೇ ತಗೋಬೇಕು ಅಕ್ಷಯ ತೃತೀಯಾಗೆ ಅನ್ನೋ ಥರ ಏನಿಲ್ಲ. ಒಡವೆ ತಗೊಳಕ್ಕೆ ನಮ್ಮ ಕೈಲಿ ಆಗಲಿಲ್ಲ ಅಂದ್ರೂ ನಾವು ಈ ಥರ ಒಂದು ಅಕ್ಷಯ ಪಾತ್ರೆನ, ಅಂದರೆ ಒಂದು ಅಕ್ಷಯ ಬಟ್ಲನ್ನ ರೆಡಿ ಮಾಡಿಕೊಂಡು ನಾವು ಮಹಾಲಕ್ಷ್ಮಿ ಮುಂದೆ ಇಟ್ಟು ನಾವು ಬೇಡ್ಕೊಳ್ಳೋದ್ರಿಂದ ನಾ ಅಷ್ಟ ಐಶ್ವರ್ಯ ಕೂಡ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಅಕ್ಷಯ ಅಂದ್ರೇ ಅಷ್ಟೈಶ್ವರ್ಯನೂ ತಂದುಕೊಡೋ ಅಂಥ ದಿನ. ಅಂಥದ್ರಲ್ಲಿ ನಾವು ಈ ಥರ ಒಂದು ಪರಿಹಾರನ ಮಾಡಿಕೊಂಡ್ರೆ ನಮ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಅದಕ್ಕೆ ಇದನ್ನು ಆಲ್ರೆಡಿ ಒಂದು ನಾಲ್ಕು ವರ್ಷದಿಂದನೂ ಇದನ್ನು ನಾನು ಮಾಡ್ತಾ ಬಂದಿದ್ದೀನಿ. ಅಕ್ಷಯ ತೃತೀಯಾಗ ಎರಡು ವರ್ಷದಿಂದ ಏನಾದ್ರು ತೊಗೊಂಡಿದ್ದೆ ನಾನು, ಬಟ್ ಈ ವರ್ಷ ತೊಗೊಳಕ್ಕಾಗಲಿಲ್ಲ. ಈ ವರ್ಷ ತಗೊಳ್ಳೋಕ್ಕೆ ಆಗಿಲ್ಲ ಅಂತ ನನಗೇನು ಬೇಜಾರಿಲ್ಲ, ಯಾವತ್ತಾದ್ರೂ ತೊಗೊಳ್ತೀನಿ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರ ನಾನು ಅದರಿಂದ ಏನು ಬೇಜಾರಿಲ್ಲ, ನಾನು ದೇವ್ರಿಗೆ ಮಾಡುವಂಥದ್ದು ಪ್ರತಿಯೊಂದೂ ಮಾಡೇ ಮಾಡ್ತೀನಿ.
ಕೊಡೋ ದೇವ್ರನ್ನ ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ಯಾವಾಗ ಬೇಕಾದರೂ ಕೊಟ್ಟೇ ಕೊಡ್ತಾರೆ ಅಂತ. ಹಾಗೆ ದೀಪ ಭರಣಿ ಎಲ್ಲ ರೆಡಿ ಮಾಡಿಕೊಂಡು ಒಂದು ಹಾಫ್ ಲೀಟ್ರ್ ನೀರು ಬಾಟ್ಲು, ಅರಿಶಿನದ ಕೊಂಬು, ಮಿಕ್ಕಿರೋ ಅಂಥ ಉಪ್ಪು ಎಲ್ಲ ಇಟ್ಟು ನಾನು ನೈವೇದ್ಯಕ್ಕೆ ಅಂತ ಡ್ರೈ ಫ್ರೂಟ್ಸ್ನ ಇಟ್ಟು ಬಾಳೆಹಣ್ಣು ಇಟ್ಟಿದ್ದೀನಿ. ಈ ಥರ ಎಲ್ಲ ದೇವ್ರ ಮುಂದೆ ರೆಡಿ ಮಾಡಿಕೊಂಡು ನಾನು ಇವಾಗ ಮಾಡ್ಕೊಂಡಿರೋಂಥ ಅಕ್ಷಯದ ಬಟ್ಲನ್ನ ದೇವ್ರ ಮುಂದೆ ಇಡ್ತಾಯಿದ್ದೀನಿ. ದೇವ್ರ ಮುಂದೆ ಇಟ್ಬಿಟ್ಟು ಅಕ್ಷತೆ ಕಾಳು ಹಾಕಿ ನಾನು ಮನಸಾರೆ ಬೇಡ್ಕೊಳ್ತಾ ಇದ್ದೀನಿ. ಈ ವರ್ಷ ಇದನ್ನೇ ನಾನು ಅಕ್ಷಯ ಪಾತ್ರೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನೀನು ಸ್ವೀಕರಿಸಿ ನಮ್ಮ ಮನೆಗೆ ಬಂದು ಶ್ರೀ ಮಹಾವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ಸದಾ ನೆಲೆಸಿ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಶುಭ ಆಗಬೇಕು, ಜಯ ಆಗಬೇಕು, ವಿಜಯ ಸಿಗಬೇಕು ಅಂತ ನಾವು ಬೇಡ್ಕೊಳ್ಳೋದ್ರಿಂದ ನಾವು ಮಾಡೋ ಎಲ್ಲ ಕೆಲಸದಲ್ಲೂ ನಮಗೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಹಾಗೆ ಈ ಪೂಜೆನ ಅಕ್ಷಯ ತೃತೀಯ ದಿನ ಮಾಡೋಕ್ಕೆ ಮಿಸ್ ಮಾಡ್ಕೊಂಡಿರೋ ಅಂಥವ್ರು ನೆಕ್ಸ್ಟು ಬರೋದು ಪೌರ್ಣಮಿ ಅಲ್ಲ, ಪೌರ್ಣಮಿ ದಿನ ಇದನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ಮಾಡ್ಕೊಂಡಾದಮೇಲೆ ನಾನು ದೇವ್ ಮೂಲೆಯಲ್ಲಿ ಒಂದು ಕಳ್ಸದ ಚಂಬನ್ನು ಇಟ್ಟು ದೀಪ ಹಚ್ಚೋಣ ಅಂತ ಹೇಳಿ ಒಂದು ಕಳ್ಸದ ಚಂಬನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡು ಅದ್ರ ಮೇಲೆ ಸ್ವಸ್ತಿಕ್ನ ಬರ್ಕೊಳ್ತಾ ಇದ್ದೀನಿ. ಸ್ವಸ್ತಿಕ್ ಎಲ್ಲರೂ ಬರೀತಾರೆ, ಬಟ್ ಹೆಂಗೆಂಗೋ ಉಲ್ಟಾ ಬರೆದಿರ್ತಾರೆ. ಕರೆಕ್ಟಾಗಿ ಬರೀರಿ, ತುಂಬಾ ಒಳ್ಳೆಯದು ಸ್ವಸ್ತಿಕ್ ಬರೆದ್ರೆ. ಎಲ್ಲಿ ನಾನು ಎಷ್ಟೋ ಜಾಗದಲ್ಲಿ ನೋಡಿದ್ದೀನಿ ಉಲ್ಟಾ ಬರೆದಿರ್ತಾರೆ. ಕರೆಕ್ಟಾಗಿ ಇದೇ ಥರ ಬರ್ಕೊಳ್ಬೇಕು. ಬರ್ಕೊಂಡಾದಮೇಲೆ ಸ್ವಸ್ತಿಕ್ಗೆ ನಾಲ್ಕು ಚುಕ್ಕೆ ಇಡಲೇಬೇಕು. ನಾಲ್ಕು ಚುಕ್ಕೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೋಬೇಕು. ಕಳಸ ಕೂಡ ಅಷ್ಟೇ, ನೀವು ಅಕ್ಷಯ ತೃತೀಯದ ದಿನ ಇಡಬೇಕು ಅಂತ ಏನಿಲ್ಲ. ಪ್ರತಿ ಮಂಗಳವಾರ ಶುಕ್ರವಾರ ನೀವು ದೇವಮೂಲೆ ಇರುತ್ತಲ್ಲ, ನಿಮ್ಮ ಮನೆ ಎಂಟ್ರೆನ್ಸ್ ಬಾಗಿಲಿರುತ್ತಲ್ವ, ಬಾಗಿಲಿ ಬ್ಯಾಕ್ ಸೈಡು ಅಂದರೆ ಹಿಂದೆಗಡೆ ಸೈಡಲ್ಲಿ ನೀವು ಇದನ್ನು ಇಟ್ಕೊಳ್ಳೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಮಂಗಳವಾರದ ದಿನ ಇಟ್ಟರೆ ಬುಧವಾರ ತೆಗೆದ್ಬಿಡಿ, ಶುಕ್ರವಾರ ಇಟ್ಟರೆ ಶನಿವಾರ ತೆಗೆದ್ಬಿಡಿ. ಇದನ್ನು ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಾದಮೇಲೆ ಇದ್ರ ತುಂಬಾ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಕುಂಕುಮ, ಗಂಧ, ಜವಾದಿ ಪೌಡರು, ಹಾಗೆ ಪಚ್ಚಕರ್ಪೂರ ಇಷ್ಟನ್ನು ಹಾಕಿ ಸ್ವಲ್ಪ ಅಕ್ಷತೆ ಕಾಳು ಹಾಕಿ ಇದರಲ್ಲಿ ನಾನು ಒಂದು ಕೆಂಪು ಹೂನ ಹಾಕ್ತಾಯಿದ್ದೀನಿ. ಅಂದರೆ ನಾನು ರೋಸ್ ಹೂ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ದಾಸವಾಳದ ಮೊಗ್ಗು ಸಿಕ್ಕಿದ್ರೆ ಇಟ್ಕೊಳ್ಳಿ, ಯಾಕೆಂದರೆ ಲಕ್ಷ್ಮಿಗೆ ದಾಸವಾಳ ಹೂ ಅಂದರೆ ಮಂದಾರ ಹೂ ತುಂಬಾ ಇಷ್ಟ ಅಂತೆ. ನನಗೆ ದಾಸವಾಳ ಏನು ಸಿಗಲಿಲ್ಲ, ನಾನು ಅದರಿಂದ ರೆಡ್ ರೋಸೆ, ನಾನು ಜಾಸ್ತಿ ರೆಡ್ ರೋಸೇ ಇಡ್ತಾ ಇರ್ತೀನಿ. ರೆಡ್ ಕಲರೇ ಬಳಸಿ, ಸಿಗಲಿಲ್ಲ ಅಂದರೆ ಮಾತ್ರ ಬೇರೆ ಕಲರ್ ತೊಗೊಳ್ಳಿ. ಆದಷ್ಟು ರೆಡ್ ಕಲರಲ್ಲಿ ನೀವು ಇಟ್ಟರೆ ಒಳ್ಳೆಯದು. ರೆಡ್ ಕಲರೇ ನಾನು ಯಾವಾಗಲೂ ಇಡೋದು, ನೀವು ರೆಡ್ ಕಲರ್ ಇಡಿ. ದಾಸವಾಳದ ಹೂವು ಸಿಕ್ಕಿದ್ರೆ ಇಡಿ, ತುಂಬಾ ಒಳ್ಳೆಯದು. ಮೊಗ್ಗು ಹಾಕಿದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅದು ಅರಳಿರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಂದರೆ ಅರಳೋ ಅಂಥ ಮೊಗ್ಗಿರುತ್ತಲ್ಲ, ಅದನ್ನು ಇಟ್ಕೊಳ್ಳಿ. ಇವಾಗ ಕಳಸ ರೆಡಿ ಆಯಿತು. ನೆಕ್ಸ್ಟು ದೀಪಕ್ಕೆ ನಾನು ಗಂಧನ ಹಚ್ಕೊಂಡು ಅದಕ್ಕೆ ಅರಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಅರಶಿನ ಕುಂಕುಮ ಬೆಸ ಸಂಖ್ಯೆಯಲ್ಲೇ ಇಡಬೇಕು. ನಾನು ಐದು ಐದು ಸರ್ತಿ ಅರಶಿನ, ಐದು ಸರ್ತಿ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಇದ್ರ ತುಂಬ ತುಪ್ಪ ಹಾಕಿಬಿಟ್ಟು, ಇವತ್ತು ನಾನು ಹಚ್ಚಿದ್ದೆಲ್ಲನೂ ತುಪ್ಪದ ದೀಪನೇ, ಸೊ ಅದಕ್ಕೆ ತುಪ್ಪದಲ್ಲೇ ಇದನ್ನು ಹಚ್ಚೋಣ ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ಎರಡು ಬತ್ತಿ ಇಟ್ಟು ಇದರಲ್ಲಿ ನಾನು ಐದು ಲವಂಗ ಹಾಕ್ತಾಯಿದ್ದೀನಿ. ಐದು ಲವಂಗ ಹಾಗೆ ಒಂದು ಏಲಕ್ಕಿ ಅದು ಸುಲಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ದೀಪನ ನಾವು ಆ ಕಳಸದ ಮುಂದೆ ಹಚ್ಚೋದ್ರಿಂದ ಅಷ್ಟಲಕ್ಷ್ಮಿ ಕುಬೇರ ಕೂಡ ಒಂಥರ ಸಂತೃಪ್ತಿ ಆಗ್ತಾರಂತೆ. ಕುಬೇರ ಅಂದರೆ ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬರು ದೇವ್ರಿಗೇ ಸಾಲ ಕೊಟ್ಟಿರೋ ಅಂಥವ್ರು, ಅವ್ರಿಗೆ ಒಂಥರ ಸಮಾಧಾನ ಆದರೆ, ಅದರಲ್ಲೂ ಲಕ್ಷ್ಮಿಗೂ ಸಮಾಧಾನ ಆದರೆ ನಾವು ಮಾಡೋ ಎಲ್ಲ ಕೆಲಸದಲ್ಲೂ ನಮಗೆ ಜಯ ಸಿಗುತ್ತೆ. ಹಾಗೆ ನಮಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ, ಅದು ಸಾಲ ಆಗಿರಬಹುದು, ಏನೇ ಇದ್ದರೂ ಕೂಡ ಎಲ್ಲ ಕಡಿಮೆ ಆಗಿ ನಾವು ನಾವು ದುಡಿಯೋದು ನಮ್ಮ ಕೈಯಲ್ಲಿ ನಿಲ್ಲುತ್ತೆ, ಜಾಸ್ತಿ ದುಡ್ಡು ಖರ್ಚಾಗಲ್ಲ ಅಂತ ಹೇಳಿಬಿಟ್ಟು ಈ ಥರ ನಾನು ರೆಡಿ ಮಾಡಿಕೊಂಡು ನೆಕ್ಸ್ಟು ಬಾಗ್ಲು ಹಿಂದೆಗಡೆ ಸ್ವಲ್ಪ ಒರೆಸ್ಕೊಂಡಿದ್ದೀನಿ. ನೀಟಾಗಿ ಒರೆಸ್ಕೊಂಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಅರಶಿನ ಹಾಕಿ ಸಾರಿಸ್ಕೊಂಡು ಅಕ್ಕಿ ಹಸಿಟ್ಟಲ್ಲಿ ನಾನು ಕುಬೇರ ರಂಗೋಲಿನ ಹಾಕ್ತಾಯಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಲ್ಲೇ ಹಾಕಬೇಕು. ನೀವು ಮಾಮೂಲಿ ರಂಗೋಲಿ ಪುಡಿನೋ ಅಥವಾ ಚಾಕ್ ಪೀಸಲ್ಲೋ ಬರ್ಕೊಳ್ಳೋ ಹಾಗಿಲ್ಲ. ಅಕ್ಕಿ ಹಸಿಟ್ಟಿರುತ್ತಲ್ಲ ಅದರಲ್ಲೇ ಹಾಕ್ಕೋಬೇಕು. ಅದರಲ್ಲಿ ಹಾಕಿದ್ರೇ ಲಕ್ಷ್ಮಿಗೂ ಇಷ್ಟ ಆಗುತ್ತೆ, ಕುಬೇರಂಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನಾವು ದೇವ್ ಮೂಲೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ, ಯಾವುದೇ ಮನೆ ಆಗಿರಬಹುದು, ಆ ಮನೇಲಿ ನಿಮ್ಮ ಎಂಟ್ರೆನ್ಸ್ ಬಾಗಿಲಿರುತ್ತಲ್ವ, ಆ ಬಾಗಿಲು ಬ್ಯಾಕ್ ಸೈಡ್ ಬಾಗಿಲು ಇರೋಂಥ ಹಿಂದೆಗಡೆ ಸೈಡನ್ನು ದೇವಮೂಲೆ ಅಂತ ಕರೀತಾರೆ. ಅಂದರೆ ಉತ್ತರ ದಿಕ್ಕು ಮತ್ತು ಪೂರ್ವ ದಿಕ್ಕು ಇರುತ್ತಲ್ವ, ಅದ್ರ ಮಧ್ಯದ್ದು ಅದನ್ನೇ ದೇವಮೂಲೆ ಅಂತ ಹೇಳೋದು. ಅಂದರೆ ನಾರ್ತ್ ಈಸ್ಟ್ ಮೂಲೆ ಅಂತ ಕೂಡ ಹೇಳ್ತಾರೆ. ರಂಗೋಲಿ ಹಾಕ್ಕೊಂಡ್ಮೇಲೆ ಅದಕ್ಕೆ ಅರಿಶಿಣ, ಕುಂಕುಮ ಹಾಗೆ ಸ್ವಲ್ಪ ಹೂವನ್ನು ಇಟ್ಟು ನಾನು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿಣ ಕುಂಕುಮ ಈ ಥರ ಪ್ರತಿಯೊಂದು ಮೂಲೆಗೂ ಇಡಲೇಬೇಕು. ಕುಬೇರ ರಂಗೋಲಿಗೆ ಅರಿಶಿಣ ಕುಂಕುಮ ಪ್ರತಿಯೊಂದು ಮೂಲೆಯಲ್ಲೂ ಇರಬೇಕು, ಇದು ಮಾತ್ರ ಖಡಾಖಂಡಿತ. ಅದ್ರ ಅಂದರೆ ಆ ರಂಗೋಲಿಲಿ ಮೂಲೆಗಳು ಬರುತ್ತಲ್ವ, ಆ ಪ್ರತಿಯೊಂದು ಮೂಲೆಯಲ್ಲೂ ಅರಿಶಿಣ ಕುಂಕುಮ ಇಟ್ಟು ನಾನು ರೆಡಿ ಮಾಡ್ಕೊಂಡಿರುವಂಥ ಕಳಸನ ಇಟ್ಟು ಹಾಗೆ ಆ ದೀಪ ಕೂಡ ಇಟ್ಟು ಆ ದೀಪಕ್ಕೆ ನಾನು ಹೂವಿನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಹೂವು ಇಟ್ಬಿಟ್ಟು ಆಮೇಲೆ ಈ ಥರ ನಾವು ವಿಶೇಷ ದೀಪನ ಹಚ್ಚೋವಾಗ ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡೀಲಿ ಈ ದೀಪನ ಹಚ್ಚಬಾರ್ದು. ಒಂದು ಊದ್ಗಡ್ಡಿನ ಹಚ್ಕೊಂಡು ಆ ಊದ್ಗಡ್ಡಿಯಿಂದ ಹಚ್ಚಬೇಕು, ಆವಾಗಲೇ ಅದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಈ ದೀಪನ ನಾನು ಸಾಯಂಕಾಲ ಹಚ್ಕೊಂಡಿದ್ದು, ನೈಟೆಲ್ಲ ಈ ದೀಪ ಮನೇಲಿ ಹುರಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನೆಕ್ಸ್ಟ್ ದಿನ ಮಾರ್ನಿಂಗ್ ಇದನ್ನು ತೆಗೆದುಬಿಡ್ತೀನಿ. ದೀಪನ ಹಚ್ಕೊಂಡಾದಮೇಲೆ ಹಾಗೆ ನಾನು ಊದ್ಗಡ್ಡಿಯಿಂದ ಅದಕ್ಕೆ ಆರತಿ ಮಾಡಿಕೊಂಡು ನೆಕ್ಸ್ಟು ಒಂದು ಐದು ಜನಕ್ಕೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋಣ, ಪ್ರಸಾದ ತಂದಿದ್ದೀನಲ್ವ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.